Hi friends, welcome to Kannada moral stories. ದೇವಸ್ಥಾನದ ಬಳಿ ಒಬ್ಬ ವಯಸ್ಸಾದ ಮಹಿಳೆ ತುಂಬ ಸಮಯದಿಂದ ಅಲ್ಲೇ ಕುಳಿತಿದ್ದಳು. ಜನರೆಲ್ಲರೂ ಬಂದು ದರ್ಶನ ಮುಗಿಸಿಕೊಂಡು ಹೋಗುತ್ತಿದ್ದರು. ಆದರೆ ಬೆಳಿಗ್ಗೆಯಿಂದ ಸಾಯಂಕಾಲ ಆದರೂ ಆ ಮಹಿಳೆ ಮಾತ್ರ ಅಲ್ಲೇ ಕುಳಿತಿದ್ದರು. ರಾತ್ರಿ ದೇವಸ್ಥಾನ ಮುಚ್ಚುವ ಸಮಯವಾಯಿತು. ದೇವಸ್ಥಾನದ ಸ್ಟಾಫ್ ಆಕೆಗೆ ಹೇಳುತ್ತಾರೆ, ದೇವಸ್ಥಾನ ಮುಚ್ಚುವ ಸಮಯವಾಯಿತು, ನೀವು ಇಲ್ಲಿಂದ ಹೊರಡಿ, ರಾತ್ರಿಯಲ್ಲಿ ದೇವಸ್ಥಾನದಲ್ಲಿ ಇರಲು ಯಾರಿಗೂ ಅವಕಾಶವಿಲ್ಲ ಎಂದು ಆಕೆಯನ್ನು ಹೊರಗೆ ಕಳುಹಿಸಿಬಿಟ್ಟರು. ಅಲ್ಲೇ ಇದ್ದ ಒಬ್ಬ ಸ್ಟಾಫ್ ಇದನ್ನೆಲ್ಲ ನೋಡುತ್ತಾ ಗಮನಿಸುತ್ತಾರೆ. ಆಕೆ ಹೋಗಿ ಅವರ ಬಳಿ ಮಾತನಾಡುತ್ತಾರೆ, ಅಮ್ಮ, ನೀವು ನಾನು ಬರುವುದಕ್ಕಿಂತ ಮುಂಚೆಯೇ ಇಲ್ಲಿದ್ದೀರಿ, ನೀವು ಏತಕ್ಕಾಗಿ ಇಲ್ಲಿ ಕುಳಿತಿದ್ದೀರಾ? ಆಕೆ ಹೇಳಿದರು, ನನ್ನ ಮಗ ಹೊರಗಡೆ ಹೋಗಿದ್ದಾನೆ, ನಾನು ದುಡ್ಡು ತೆಗೆದುಕೊಂಡು ಬರುತ್ತೇನೆ ಎಂದು. ನಾನು ಬಂದ ನಂತರ ಎಲ್ಲರೂ ಸೇರಿ ಜೊತೆಯಲ್ಲಿ ಹೋಗೋಣ, ಅಲ್ಲಿಯವರೆಗೂ ಇಲ್ಲೇ ಕುಳಿತಿರು ಎಂದು ಹೇಳಿದ್ದಾನೆ. ಆದರೆ ಹೊರಗಡೆ ಅವನಿಗೆ ಏನಾಯಿತೋ ಏನೋ, ಇಷ್ಟೊತ್ತಾದರೂ ಇನ್ನೂ ಬಂದಿಲ್ಲ. ಅವನಿಗಾಗಿ ನಾನು ಇಲ್ಲಿ ಕಾಯ್ತಾ ಇದ್ದೀನಿ. ನನ್ನ ಮಗ ನನ್ನ ಜೊತೆಯಲ್ಲಿ ದರ್ಶನ ಪಡೆಯಲು ಟಿಕೆಟ್ಗಳನ್ನು ತರಲು ದುಡ್ಡು ತೆಗೆದುಕೊಂಡು ಬರಲು ಹೋಗಿದ್ದಾನೆ. ಆಕೆಗೆ ಅನುಮಾನ ಬಂದಿತು, ಬೆಳಿಗ್ಗೆ ಹೋದವರು ಇಷ್ಟು ಹೊತ್ತಾದರೂ ಬರದೇ ಇರುವುದು ಏನು? ಈ ರೀತಿ ತುಂಬ ಘಟನೆಗಳನ್ನು ನಾನು ಇಲ್ಲಿ ಬಂದಾಗಿನಿಂದ ನೋಡಿದ್ದೇನೆ. ತುಂಬ ಜನ ಮಕ್ಕಳು ಅವರ ತಂದೆ ತಾಯಿಯರನ್ನು ಇದೇ ರೀತಿ ಬಿಟ್ಟು ಹೊರಟು ಹೋಗುತ್ತಾರೆ. ಈ ಮಗ ಕೂಡ ಇದೇ ರೀತಿ ಮಾಡಿದ್ದಾನೆ ಎಂದು ಆಕೆಗೆ ಅನ್ನಿಸಿತು. ಆಕೆ ಆ ಮಹಿಳೆ ಬಳಿ ಬಂದು, ಅಮ್ಮ, ನೀವು ಎಷ್ಟು ಸಮಯ ಇಲ್ಲೇ ಇದೇ ರೀತಿ ಕುಳಿತಿರುತ್ತೀರಿ? ನೀವು ಎದ್ದು ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮಗ ಬಂದರೆ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ನೋಡುತ್ತಾನೆ ಬಿಡಿ. ಆಗ ಆ ತಾಯಿ ಹೇಳುತ್ತಾಳೆ, ಇಲ್ಲಮ್ಮ, ನನ್ನ ಮಗ ಬರುವವರೆಗೂ ನಾನು ಇಲ್ಲೇ ಕಾಯುತ್ತೇನೆ. ಒಂದು ವೇಳೆ ಅವನು ಇಲ್ಲಿಗೆ ಬಂದಾಗ ನಾನು ಸಿಗಲಿಲ್ಲ ಅಂದರೆ ಅವನು ನನಗಾಗಿ ಹುಡುಕಾಡುತ್ತಾನೆ, ಅವನಿಗೆ ತುಂಬ ತೊಂದರೆಯಾಗುತ್ತದೆ. ಮಗಳೇ, ನೀನು ತಪ್ಪಾಗಿ ತಿಳಿಯಲಿಲ್ಲ ಎಂದರೆ ಒಂದು ಸಾರಿ ಹೊರಗೆ ಹೋಗಿ ನನ್ನ ಮಗ ಏನು ಮಾಡುತ್ತಿದ್ದಾನೆ ಎಂದು ನೋಡಿ ಬರುತ್ತೀಯಾ ಎಂದು ಹೇಳುತ್ತಾಳೆ ಆ ತಾಯಿ. ಆಯಿತು ಅಮ್ಮ, ನಾನು ಖಂಡಿತ ಹೊರಗೆ ಅಥವಾ ಒಳಗೆ ಹೋಗಿ ನಿಮ್ಮ ಮಗ ಎಲ್ಲಿದ್ದಾನೆ ನೋಡಿ ಬರುತ್ತೇನೆ, ನೀವು ಇಲ್ಲೇ ಕುಳಿತುಕೊಳ್ಳಿ ಎಂದು ಹೇಳಿದಳು ಸಂಧ್ಯಾ. ಒಳಗೆ ಮತ್ತು ಹೊರಗೆ ದೇವಸ್ಥಾನದ ಸುತ್ತಮುತ್ತ ಹೋಗಿ ನೋಡಿಕೊಂಡು ಬರುತ್ತಾಳೆ. ಆದರೆ ಅವರ ಮಗ ಎಲ್ಲೂ ಕಾಣಿಸುವುದಿಲ್ಲ. ಅದರಿಂದ ಸಂಧ್ಯಾಗೆ ಈಗ ವಿಷಯ ಅರ್ಥವಾಗಿತ್ತು. ಅಮ್ಮ, ಎಲ್ಲ ಕಡೆ ಹುಡುಕಾಡಿದೆ, ನಿಮ್ಮ ಮಗ ಅಲ್ಲೆಲ್ಲೂ ಇಲ್ಲ. ನಾವು ವಾರಕ್ಕೆ ಹತ್ತು ದಿನಕ್ಕೆ ಒಮ್ಮೆಯಾದರೂ ಈ ರೀತಿಯಾದಂತಹ ಘಟನೆಗಳನ್ನು ನೋಡುತ್ತಿರುತ್ತೇವೆ, ಈಗಲೇ ಬರುತ್ತೇವೆ ಎಂದು ಹೇಳಿ ಆ ಮಕ್ಕಳು ತಂದೆ ತಾಯಿಯನ್ನು ಇಲ್ಲೇ ಬಿಟ್ಟು ಹೊರಟು ಹೋಗುತ್ತಾರೆ. ತಂದೆ ತಾಯಿಯನ್ನು ಬಿಟ್ಟು ಬಿಡಲು ಈ ರೀತಿಯಾದ ನಾಟಕ ಆಡುತ್ತಾರೆ.
ಮಕ್ಕಳು ತಂದೆ ತಾಯಿಯನ್ನು ಈ ರೀತಿ ದೇವಸ್ಥಾನದಲ್ಲಿ, ಏರ್ಪೋರ್ಟ್ನಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಬೇರೆ ಊರಿನಲ್ಲಿ ಒಂಟಿಯಾಗಿ ಬಿಟ್ಟು ಓಡಿ ಹೋಗುತ್ತಾರೆ. ಈ ದಿನಗಳಲ್ಲಿ ಈ ರೀತಿಯ ನಡೆಯುವಂತಹ ಘಟನೆಗಳು ತುಂಬ ನಡೆಯುತ್ತವೆ. ನಿಮ್ಮ ಮಗ ಕೂಡ ನಿಮ್ಮನ್ನು ಇಲ್ಲಿಯೇ ಬಿಟ್ಟು ಓಡಿ ಹೋಗಿದ್ದಾನೆ. ಆದ್ದರಿಂದ ನೀವು ನಿಮ್ಮ ಮನೆಗೆ ಹೊರಟು ಹೋಗಿ. ನೀವು ಆತನಿಗೋಸ್ಕರ ಎಷ್ಟು ಕಾದರೂ ಏನೂ ಪ್ರಯೋಜನವಿಲ್ಲ ಎಂದು ಸಂಧ್ಯಾ ಹೇಳುತ್ತಾಳೆ. ಸಾಕು ನಿಲ್ಲಿಸು, ಏನು ಮಾತನಾಡ್ತಾ ಇದೀಯಾ? ನನ್ನ ಮಗನ ಬಗ್ಗೆ ನಿನಗೇನು ಗೊತ್ತು? ನನ್ನ ಮಗ ಎಂಥವನು ನಿನಗೇನಾದರೂ ಗೊತ್ತಾ? ಅವನು ತುಂಬ ಒಳ್ಳೆಯವನು. ನನ್ನ ಮಗ ಯಾವುದೇ ಕಾರಣಕ್ಕೂ ಆ ರೀತಿಯಾದಂಥ ಕೆಲಸ ಮಾಡುವುದಿಲ್ಲ. ಅವನು ಇಲ್ಲೇ ಎಲ್ಲೋ ಇರುತ್ತಾನೆ, ಯಾವುದೋ ಕೆಲಸದಲ್ಲಿ ಅಥವಾ ಯಾವುದೋ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾನೆ, ಅಥವಾ ಅವನಿಗೆ ಟಿಕೆಟ್ ಸಿಕ್ಕಲಿಲ್ವೇನೋ. ನನ್ನ ಮಗ ಇಷ್ಟೊತ್ತಾದರೂ ಬಂದಿಲ್ಲ. ನನ್ನ ಮಗ ನನಗಾಗಿ ಖಂಡಿತ ಬಂದೇ ಬರುತ್ತಾನೆ, ನನ್ನನ್ನು ಕರೆದುಕೊಂಡು ಹೋಗಲು. ಆ ಮಹಿಳೆಯ ಮಾತು ಕೇಳಿ ಸಂಧ್ಯಾ, ಸರಿ ಅಮ್ಮ, ಆಯಿತು, ನಿಮ್ಮ ಮಗ ಬರುವವರೆಗೂ ನೀವು ಇಲ್ಲೇ ಕುಳಿತುಕೊಳ್ಳಿ ಎಂದು ಹೇಳಿ ಅವರು ಅವರ ಕೆಲಸ ಮಾಡಿಕೊಳ್ಳಲು ಮುಂದಾದರು. ಈಗ ರಾತ್ರಿಯಾಗಿತ್ತು. ಸಂಧ್ಯಾ ಎಲ್ಲ ಕೆಲಸ ಕೂಡ ಮುಗಿದಿತ್ತು. ಅವಳು ಮನೆಗೆ ಹೋಗಲು ರೆಡಿಯಾಗುತ್ತಿದ್ದಳು. ಆ ವಯಸ್ಸಾದ ಮಹಿಳೆ ಅಲ್ಲೇ ಕುಳಿತಿದ್ದಳು. ಅವಳಿಗೆ ಅಯ್ಯೋ ಅನ್ನಿಸುತ್ತಿತ್ತು. ಆಕೆಯ ಬಳಿ ಹೋಗಿ, ಅಮ್ಮ, ನಿಮ್ಮ ಮಗ ಇನ್ನೂ ಬರಲಿಲ್ವಾ? ಇಲ್ಲ ಇಲ್ಲ, ಇನ್ನೂ ಬಂದಿಲ್ಲ. ಅಮ್ಮವ್ರೇ, ನೀವು ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ, ನಾನು ಹೇಳುವುದನ್ನು ಕೇಳಿ. ನಿಮ್ಮ ಮಗ ನಿಮ್ಮನ್ನು ಮೋಸ ಮಾಡಿ ಹೊರಟು ಹೋಗಿದ್ದಾನೆ. ಬೆಳಿಗ್ಗೆಯಿಂದ ರಾತ್ರಿಯಾಯಿತು, ನಿಮ್ಮ ಮಗ ಇನ್ನೂ ಬಂದಿಲ್ಲ ಎಂದರೆ ಅದಕ್ಕೆ ಏನು ಅರ್ಥ? ಅವನು ನಿಮ್ಮನ್ನು ಬಿಟ್ಟು ಹೋಗಿದ್ದಾನೆ. ಈ ರೀತಿಯಾದ ಸಂಘಟನೆಗಳನ್ನು ನಾವು ತುಂಬ ನೋಡಿದ್ದೇವೆ. ಆದರೆ ಆ ಮಹಿಳೆ ಒಪ್ಪಿಕೊಳ್ಳಲು ತಯಾರಿಲ್ಲ. ನನ್ನ ಮಗನ ಮೇಲೆ ನನಗೆ ಪೂರ್ತಿಯಾದ ನಂಬಿಕೆ ಇದೆ. ಅವನು ತನ್ನ ತಾಯಿಯನ್ನು ಆ ರೀತಿ ಬಿಟ್ಟು ಓಡಿ ಹೋಗುವವನಲ್ಲ. ನಾನು ಎಲ್ಲಾದರೂ ಹೊರಟು ಹೋದರೆ ಮಗನಿಗೆ ತೊಂದರೆಯಾಗುತ್ತದೆ ನನ್ನನ್ನು ಹುಡುಕಾಡಲು. ಆ ಚಳಿಯಲ್ಲೇ ನಡುಗುತ್ತಾ ಅಲ್ಲೇ ಕಾಯುತ್ತಾ ಕುಳಿತಿದ್ದಳು. ಆಗ ಸಂಧ್ಯಾ ಹೇಳುತ್ತಾಳೆ, ಸರಿ ಅಮ್ಮ, ಆಯಿತು, ನೀವು ಇಲ್ಲೇ ಈ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾನು ಮನೆಗೆ ಹೋಗುತ್ತಿದ್ದೇನೆ. ನಿಮ್ಮನ್ನು ಇಲ್ಲೇ ಇರಿಸಲು ನನ್ನ ಸ್ನೇಹಿತರಿಗೆ ಹೇಳುತ್ತೇನೆ, ನಿಮಗೆ ಅವರು ಯಾವುದೇ ರೀತಿಯ ತೊಂದರೆ ಕೊಡುವುದಿಲ್ಲ ಎಂದು ಹೇಳಿ ಅವಳ ಬಳಿ ಇದ್ದ ಒಂದು ಬೆಡ್ಶೀಟನ್ನು ಆಕೆಗೆ ಕೊಡುತ್ತಾಳೆ. ಇದನ್ನು ಹೊದ್ದುಕೊಳ್ಳಿ, ಇಲ್ಲಿ ಚಳಿ ತುಂಬ ಜಾಸ್ತಿ ಇದೆ, ನಿಮ್ಮ ಮಗ ಬಂದ ತಕ್ಷಣ ನೀವು ಹೊರಟು ಹೋಗಿ ಎಂದು ಹೇಳುತ್ತಾಳೆ. ನಂತರ ಸಂಧ್ಯಾ ಮನೆಗೆ ಹೊರಟು ಹೋಗುತ್ತಾಳೆ. ಮನೆಗೆ ಹೋದ ನಂತರ ಅವರ ತಾಯಿ ಬಳಿ ಎಲ್ಲವನ್ನೂ ಹೇಳುತ್ತಾಳೆ. ಪಾಪ ಆ ವಯಸ್ಸಾದಂಥ ಮಹಿಳೆ ತನ್ನ ಮಗನ ಮೇಲೆ ಅಪಾರ ನಂಬಿಕೆ ಇಟ್ಟಿದ್ದಾಳೆ. ಆದರೆ ಆ ಮೋಸಗಾರನಾದ ಮಗ ಆಕೆಯನ್ನು ಬಿಟ್ಟು ಓಡಿ ಹೋಗಿದ್ದಾನೆ ಎಂದು ಸಂಧ್ಯಾ ಅವರ ತಾಯಿ ಬಳಿ ಹೇಳಿಕೊಂಡು ತುಂಬ ನೋವು ಪಟ್ಟಳು. ಸ್ವಲ್ಪ ಸಮಯವಾದ ಮೇಲೆ ಆ ಮಹಿಳೆ ಅವರ ಮನೆಗೆ ವಾಪಸ್ಸು ಹೋಗಿರುತ್ತಾಳೆ ಬಿಡು ಎಂದು ಅವಳು ಅಂದುಕೊಳ್ಳುತ್ತಾಳೆ. ಮಾರನೇ ದಿನ ಸಂಧ್ಯಾ ಕೆಲಸಕ್ಕೆ ಎಂದು ಮತ್ತೆ ದೇವಸ್ಥಾನಕ್ಕೆ ಬರುತ್ತಾಳೆ. ಅವಳ ಕೆಲಸ ಅವಳು ಮಾಡಿಕೊಳ್ಳುತ್ತಿರಬೇಕಾದರೆ ಆ ಮಹಿಳೆ ಅವಳಿಗೆ ಮತ್ತೆ ಕಾಣಿಸುತ್ತಾಳೆ. ಸಂಧ್ಯಾ ಹೋಗಿ ಆ ಬಳಿ ಕೇಳುತ್ತಾಳೆ, ಅಮ್ಮ, ನಿಮ್ಮ ಮಗ ಇನ್ನೂ ಬಂದಿಲ್ವಾ? ಇಲ್ಲಮ್ಮ, ಇನ್ನೂ ಬಂದಿಲ್ಲ. ಸಂಧ್ಯಾ ಅವಳ ಕೆಲಸವನ್ನು ಅವಳು ಮಾಡಿಕೊಳ್ಳುತ್ತಿದ್ದಳು. ಇಷ್ಟರಲ್ಲೇ ಆ ಬೆಂಚಿನ ಬಳಿ ತುಂಬಾ ಜನ ಸೇರಿದರು. ಏನಾಯಿತು ಎಂದು ಸಂಧ್ಯಾ ಕೂಡ ಓಡಿ ಬರುತ್ತಾಳೆ. ಆ ಮಹಿಳೆ ಅಲ್ಲೇ ನೆಲದ ಮೇಲೆ ಕುಸಿದು ಬಿದ್ದಿದ್ದಳು, ಪ್ರಜ್ಞೆ ತಪ್ಪಿ. ಸಂಧ್ಯಾ ಆಕೆಯ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ, ಏನಾಯಿತು, ಯಾಕೆ ನೀವು ಇಷ್ಟೊಂದು ಸುಸ್ತಾಗಿದ್ದೀರಾ? ನಿನ್ನೆಯಿಂದ ನೀವು ಏನಾದರೂ ತಿಂದಿರಾ ಅಥವಾ ಇಲ್ಲವಾ? ಇಲ್ಲಮ್ಮ, ನಾನು ಏನೂ ತಿಂದಿಲ್ಲ. ಏನಾದರೂ ತಿನ್ನಲು ನನ್ನ ಬಳಿ ದುಡ್ಡು ಸಹ ಇಲ್ಲ. ಆ ಮಾತು ಕೇಳಿದ ತಕ್ಷಣ ಅವಳಿಗೆ ತುಂಬ ಬೇಜಾರಾಗುತ್ತದೆ. ಅವಳ ಕಣ್ಣೀರಲ್ಲಿ ನೀರು ಬರುತ್ತದೆ. ಅವಳು ಬೇಗ ಓಡಿ ಹೋಗಿ ಕ್ಯಾಂಟೀನ್ನಿಂದ ಸ್ವಲ್ಪ ಊಟವನ್ನು ತೆಗೆದುಕೊಂಡು ಬರುತ್ತಾಳೆ. ಅಮ್ಮ, ನೀವು ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಯಲ್ಲಿ ಇನ್ನೂ ಯಾರಾದರೂ ಇರುತ್ತಾರೆ ತಾನೆ? ಅವರ ಬಳಿ ಹೋಗಿ, ಇಲ್ಲಿ ಇದ್ದು ನಿಮ್ಮ ಆರೋಗ್ಯವನ್ನು ಯಾಕೆ ಕೆಡಿಸಿಕೊಳ್ಳುತ್ತೀರಿ? ಆಗ ಆಕೆ ಹೇಳುತ್ತಾಳೆ, ನನಗೆ ಮನೆ ಎನ್ನುವುದು ಯಾವುದೂ ಇಲ್ಲ. ಸ್ವಲ್ಪ ದಿನಗಳ ಮುಂಚೆ ನನ್ನ ಮಗ ಊರಿಗೆ ಬಂದು ನನಗೆ ಇದ್ದಂತಹ ಒಂದು ಮನೆಯನ್ನು ಮತ್ತು ಜಮೀನನ್ನು ಮಾರಿ ಹಾಕಿದ್ದಾನೆ. ಅಮ್ಮ, ನೀನು ನಮ್ಮ ಜೊತೆ ವಿದೇಶಕ್ಕೆ ಬಂದು ಬಿಡು. ಇಲ್ಲಿ ಈ ಮನೆಯನ್ನು ಇಟ್ಟುಕೊಂಡು ನಾವು ಏನ್ ಮಾಡೋಣ? ಇಲ್ಲಿ ನಾವು ಯಾವತ್ತಿಗೂ ಇಲ್ಲಿಗೆ ಬರುವುದಿಲ್ಲ ಎಂದು ಹೇಳಿ ಮನೆಯನ್ನು ಮಾರಾಟ ಮಾಡಿದ್ದ. ಕೊನೆ ಬಾರಿ ಕುಲದೇವರ ದರ್ಶನ ಮುಗಿಸಿಕೊಂಡು ಹೋಗೋಣ ಎಂದು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದ. ನನಗೆ ನನ್ನ ಮಗನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಈಗ ಮನೆಯೂ ಸಹ ಇಲ್ಲ ಎಂದು ಆಕೆ ಕಣ್ಣೀರು ಹಾಕಿತ್ತಳು. ಆಕೆಯ ಪರಿಸ್ಥಿತಿಯನ್ನು ನೋಡಿ ಸಂಧ್ಯಾ ಕೂಡ ತುಂಬ ಬೇಜಾರು ಮಾಡ್ಕೋತಾಳೆ. ಸಂಧ್ಯಾ ದೇವಸ್ಥಾನದಲ್ಲಿ ಕಸ ಗುಡಿಸುವ ಕೆಲಸ ಮಾಡುತ್ತಿದ್ದಳು. ಅಮ್ಮ, ನಿಮ್ಮ ಹೆಸರೇನು? ನನ್ನ ಹೆಸರು ರಾಧಮ್ಮ. ನಿಮ್ಮ ಬಂಧುಗಳು ಯಾರಾದರೂ ಇದ್ದರೆ ಅವರ ಬಳಿ ಹೋಗಿ. ನನಗೆ ಯಾರೂ ಇಲ್ಲ ಮಗಳೇ. ನನ್ನ ಗಂಡ ಹತ್ತು ವರ್ಷದ ಮುಂಚೆ ತೀರಿಕೊಂಡರು. ನನ್ನ ತವರು ಮನೆಯಲ್ಲಿ ಯಾರೂ ಇಲ್ಲ. ಆಕೆಯ ಪರಿಸ್ಥಿತಿ ನೋಡಿ ಸಂಧ್ಯಾಳಿಗೆ ತುಂಬ ನೋವಾಗುತ್ತದೆ. ಆದರೆ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ಎಂದು ಅವಳು ಅವಳ ಕೆಲಸ ಮಾಡಿಕೊಳ್ಳುತ್ತಿದ್ದಳು. ರಾತ್ರಿಯಾಯಿತು. ಸಂಧ್ಯಾ ಮನೆಗೆ ಹೊರಡುವ ಸಮಯವಾಯಿತು. ರಾಧಮ್ಮ ಅಲ್ಲೇ ರೋಡ್ನಲ್ಲಿ ಕುಳಿತಿದ್ದರು. ಆ ಚಳಿಯಲ್ಲಿ ರೋಡ್ ಮೇಲೆ ಒಂಟಿಯಾಗಿ ಕುಳಿತಿದ್ದರು. ಅಲ್ಲಿದ್ದ ಬೀದಿ ನಾಯಿಗಳು ಆಕೆಯನ್ನು ಸುತ್ತುವರೆದಿದ್ದವು. ಆಕೆ ಅವಳನ್ನು ಅವುಗಳನ್ನು ಓಡಿಸುತ್ತಿದ್ದಳು. ಅವು ಹೋಗುತ್ತಿರಲಿಲ್ಲ. ಸಂಧ್ಯಾ ಅವರ ತಾಯಿಗೆ ಫೋನ್ ಮಾಡುತ್ತಾಳೆ. ಅಲ್ಲಿ ನಡೆದ ಎಲ್ಲ ಘಟನೆಗಳನ್ನು ವಿವರಿಸುತ್ತಾಳೆ. ಅಮ್ಮ, ಇಲ್ಲಿ ಆ ತಾಯಿಯ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಅವರ ಮಗ ಆಕೆಗೆ ಮೋಸ ಮಾಡಿ ಓಡಿ ಹೋಗಿದ್ದಾನೆ. ನಾನು ಆ ಮಹಿಳೆಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬರಲ್ಲ?
ನಾವು ಆಶ್ರಯ ಕೊಡೋಣವಾ? ಆಕೆಯನ್ನು ನೋಡಿದರೆ ನನಗೆ ತುಂಬ ಅಯ್ಯೋ ಅನ್ನಿಸುತ್ತಿದೆ. ಆಕೆಯನ್ನು ಅಲ್ಲೇ ಬಿಟ್ಟು ಬರಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಆದ್ದರಿಂದ ಆಕೆಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದು ಸಂಧ್ಯಾ ಅವರ ತಾಯಿಯ ಬಳಿ ಕೇಳುತ್ತಾಳೆ. ಕರೆದುಕೊಂಡು ಬಾ, ನಾವು ತಿನ್ನುವ ಊಟದಲ್ಲಿ ಸ್ವಲ್ಪ ಆಕೆಗೂ ಕೊಟ್ಟರೆ ಆಯಿತು, ಅದರಲ್ಲೇನಿದೆ? ಕೈಲಾಗದ ಆಕೆಗೆ ನಾವು ಸಹಾಯ ಮಾಡಿದರೆ ದೇವರು ನಮಗೆ ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡುತ್ತಾನೆ. ನಮ್ಮಂಥವರಿಗೆ ನಾವು ತಾನೇ ಸಹಾಯ ಮಾಡಿಕೊಳ್ಳಬೇಕು. ನೀನು ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ರಾಧಮ್ಮ ಅವರನ್ನು ಮನೆಗೆ ಕರೆದುಕೊಂಡು ಹೋದಳು ಸಂಧ್ಯಾ. ಸಂಧ್ಯಾ ತಾಯಿ ಆಕೆಯನ್ನು ನೋಡಿ ತುಂಬ ಸಂತೋಷ ಪಡುತ್ತಾರೆ. ಆಕೆಯನ್ನು ಮನೆಯ ಒಳಗೆ ಕರೆದರು. ಆಗ ರಾಧಮ್ಮ ಹೇಳುತ್ತಾರೆ, ನಾನು ಇಲ್ಲಿಗೆ ಬಂದು ನಿಮಗೆ ತುಂಬ ತೊಂದರೆ ಕೊಡುತ್ತಿದ್ದೇನೆ. ನನ್ನ ಬಂಧುಗಳೇ ಯಾರೂ ನನಗೆ ಇಲ್ಲದವರಾದರು. ನನ್ನ ಮಗ ಕೂಡ ನನ್ನನ್ನು ಬೀದಿಯಲ್ಲಿ ಬಿಟ್ಟು ಓಡಿ ಹೋದ. ನಾನು ನಿಮಗೆ ಇಲ್ಲಿ ಭಾರವಾಗಿರುತ್ತೇನೆ ಎಂದು ಆಕೆ ಕಣ್ಣೀರು ಹಾಕಿದಳು. ಆಗ ಸಂಧ್ಯಾ ಮತ್ತು ಅವರ ತಾಯಿ ಹೇಳುತ್ತಾರೆ, ಆ ರೀತಿ ಏನೂ ಇಲ್ಲ, ನೀವು ಸಹ ನಮ್ಮ ಮನೆಯಲ್ಲಿ ಒಬ್ಬ ಸದಸ್ಯರ ರೀತಿ ಇರಬಹುದು. ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾರೆ. ಸಂಧ್ಯಾಳ ತಾಯಿ ಅಡಿಗೆ ಮಾಡಿ ಎಲ್ಲರಿಗೂ ಊಟ ಹಾಕುತ್ತಾಳೆ. ಎಲ್ಲರೂ ಊಟ ಮಾಡಿ ಮಲಗಿದರು. ಮರುದಿನ ಬೆಳಿಗ್ಗೆ ಸಂಧ್ಯಾ ತನ್ನ ಕೆಲಸದ ಮೇಲೆ ಹೊರಟು ಹೋಗುತ್ತಾಳೆ. ಸಂಧ್ಯಾಳ ಸಂಗಿ ಸ್ಕೂಲ್ಗೆ ಹೋಗುತ್ತಾಳೆ. ಈಗ ರಾಧಾ ಅವರು ಮತ್ತು ಸಂಧ್ಯಾಳ ತಾಯಿ ರೋಹಿಣಿ ಇಬ್ಬರೂ ಮನೆಯಲ್ಲೇ ಇರುತ್ತಾರೆ. ಅವರು ಟೈಮ್ ಪಾಸ್ಗಾಗಿ ಮನೆಯಲ್ಲಿ ಕುಳಿತು ಕಷ್ಟ ಸುಖಗಳನ್ನು ಮಾತನಾಡಿಕೊಳ್ಳುತ್ತಿದ್ದರು. ತನ್ನ ಮಗ ಮತ್ತು ಸೊಸೆ ಮಾಡಿದ ಕೆಲಸವನ್ನು ರಾಧಮ್ಮ ತುಂಬ ಬೇಸರ ಮಾಡಿಕೊಂಡು ಹೇಳಿದಳು. ಈ ರೀತಿಯಾದ ಮಕ್ಕಳು ಕೂಡ ಇರುತ್ತಾರೆಯೇ? ನಾವು ನಮ್ಮ ಜೀವನವನ್ನೇ ಅವರಿಗಾಗಿ ಮುಡಿಪಾಗಿರುತ್ತೇವೆ. ಆದರೆ ಈಗ ಅವರಿಗೆ ಅರ್ಥವಾಗುತ್ತಿಲ್ಲ. ನಾಳೆ ಅವರು ಕೂಡ ತಂದೆ ತಾಯಿ ಆಗುತ್ತಾರೆ. ಅವರ ಮಕ್ಕಳು ದೊಡ್ಡವರಾದಾಗ ಅವರಿಗೆ ತಿಳಿದು ಬರುತ್ತದೆ ಅವರು ಮಾಡಿದ ತಪ್ಪುಗಳು. ಮಕ್ಕಳಿಗೆ ಒಳ್ಳೆಯದು ಕೆಟ್ಟದನ್ನು ಹೇಳಿಕೊಡಲು ದೊಡ್ಡವರು ಒಬ್ಬರು ಮನೆಯಲ್ಲಿ ಇರಲೇಬೇಕು. ಆದರೆ ನಿಮ್ಮ ಮಗ ಅದನ್ನು ಮರೆತು ಬಿಟ್ಟಿದ್ದಾನೆ. ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡಿ. ಈ ದಿನದಿಂದ ನೀವು ನಮ್ಮ ಮನೆಯಲ್ಲಿ ಒಬ್ಬರು. ನೀವು ನನ್ನನ್ನು ನಿಮ್ಮ ಅಕ್ಕ ತಂಗಿಯರ ಥರ ಅಂದುಕೊಳ್ಳಿ. ನನ್ನ ಮಗಳನ್ನು ನಿಮ್ಮ ಮಗಳು ಅಂದುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಬೇಸರ ಇಟ್ಟುಕೊಳ್ಳದೆ ನೀವಿಲ್ಲಿ ಸಂತೋಷವಾಗಿರಿ ಎಂದು ಹೇಳಿದರು ರುಕ್ಮಿಣಿ. ರಾಧಮ್ಮ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಅವರ ಮನೆಯಲ್ಲಿಯೇ ಒಬ್ಬ ಸದಸ್ಯರ ರೀತಿ ಬೆರೆತು ಹೋದರು. ಕೆಲವು ದಿನಗಳ ನಂತರ ರಾಧಮ್ಮ ಹೀಗೆ ಹೇಳುತ್ತಾರೆ, ಸಂಧ್ಯಾ, ನಾನು ನಿಮಗೆ ಭಾರವಾಗಿರಲು ಇಷ್ಟಪಡುವುದಿಲ್ಲ. ನಾನು ಸಹ ಏನಾದರೂ ಒಂದು ಕೆಲಸ ಮಾಡಲು ಆಸೆ ಪಡುತ್ತೇನೆ. ಅಮ್ಮ, ನೀವು ಏನು ಹೇಳ್ತಾ ಇದ್ದೀರಾ? ನೀವು ನನ್ನ ತಾಯಿ ಥರ. ಈ ವಯಸ್ಸಿನಲ್ಲಿ ನಾನು ನಿಮ್ಮನ್ನು ಕೆಲಸಕ್ಕೆ ಕಳುಹಿಸುವುದೇ? ಎಂದಿಗೂ ಇಲ್ಲ. ಈಗ ನನಗೆ ಬರುವ ಸಂಬಳದಲ್ಲಿ ನಾವೆಲ್ಲ ಸಂತೋಷವಾಗೇ ಇದ್ದೀವಿ. ಆ ರೀತಿ ಯಾವುದಾದರೂ ಪರಿಸ್ಥಿತಿ ಬಂದರೆ ಆಗ ಮುಂದೆ ಯೋಚಿಸೋಣ. ಈಗ ಅದರ ಬಗ್ಗೆ ಯೋಚನೆ ಬಿಡಿ. ನೀವು ನೆಮ್ಮದಿಯಾಗಿ ಮನೆಯಲ್ಲಿರಿ.
ರಾಧಮ್ಮ ಒಂದು ದಿನ ಮಾರ್ಕೆಟ್ಗೆ ಹೋಗುವಾಗ ರೋಡಲ್ಲಿ ಎಷ್ಟೊಂದು ಜನ ಗುಂಪಾಗಿ ನಿಂತಿದ್ದರು. ಅಲ್ಲಿ ಯಾರೋ ಲಾಟ್ರಿ ಟಿಕೆಟ್ ಮಾರ್ತಾ ಇದ್ರು. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿದ್ದ ಜನರೆಲ್ಲ ಟಿಕೆಟ್ಗಳನ್ನು ಕೊಂಡುಕೊಳ್ಳುತ್ತಿದ್ದರು. ನೂರು ರೂಪಾಯಿ ಟಿಕೆಟ್ ಕೊಂಡುಕೊಂಡರೆ ಕೋಟಿ ರೂಪಾಯಿಗಳ ಬಹುಮಾನ ಬರುತ್ತದೆ ಎಂದು. ಆಗ ರಾಧಮ್ಮ ಕೂಡ ಒಂದು ಲಾಟ್ರಿ ಟಿಕೆಟನ್ನು ಕೊಂಡುಕೊಳ್ಳುತ್ತಾರೆ ಮತ್ತು ಮನೆಗೆ ಹೋಗಿ ಸಂಧ್ಯಾಳಿಗೆ ಆ ಟಿಕೆಟ್ ಕೊಟ್ಟು, ಇದನ್ನು ಎತ್ತಿಡು, ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಇದು ನಮಗೆ ಬರಬಹುದು ಎನ್ನುತ್ತಾರೆ. ಅಮ್ಮ, ನಮಗೆ ಅಷ್ಟೊಂದು ಅದೃಷ್ಟ ಎಲ್ಲಿರುತ್ತದೆ? ಈ ಲಾಟರಿಯನ್ನು ಲಕ್ಷಾಂತರ ಜನ ಕೊಂಡುಕೊಳ್ಳುತ್ತಾರೆ. ಅದರಲ್ಲಿ ಯಾರಿಗೆ ಬರುತ್ತದೆಯೋ ಯಾರಿಗೆ ಇಲ್ಲ, ಯಾರಿಗೆ ಗೊತ್ತಮ್ಮ? ಒಂದು ವೇಳೆ ಟಿಕೆಟ್ ನಮಗೆ ಬಂದರೆ ನಮ್ಮ ಅದೃಷ್ಟವೇ ಬದಲಾಗಿ ಹೋಗುತ್ತದೆ. ಬರದೇ ಇದ್ದರೆ ಕೇವಲ ಸ್ವಲ್ಪ ಚಿಲ್ಲರೆ ಕಾಸು ಮಾತ್ರ ಹೋಗುತ್ತದೆ. ನೀನು ಇದನ್ನು ಮಾತ್ರ ಭದ್ರವಾಗಿ ಎತ್ತಿಡಮ್ಮ ಎಂದು ಹೇಳುತ್ತಾರೆ. ಸರಿ ಎಂದು ಲಾಟರಿ ಟಿಕೆಟನ್ನು ಎತ್ತಿಟ್ಟುಕೊಂಡರು. ಆದರೆ ಅದರ ಬಗ್ಗೆ ಯಾರಿಗೂ ನಂಬಿಕೆ ಇಲ್ಲ. ರಾಧಮ್ಮ ಆಗಾಗ ಒಂದೊಂದು ಟಿಕೆಟನ್ನು ತರುತ್ತಿದ್ದರು. ಆ ದಿನ ಆ ಲಾಟರಿ ಟಿಕೆಟ್ ಮಾರುವ ವ್ಯಕ್ತಿ ಹೇಳುತ್ತಾನೆ, ಈ ತಿಂಗಳ ಕೊನೆಯಲ್ಲಿ ರಿಸಲ್ಟ್ ಬರುತ್ತದೆ, ನೀವೆಲ್ಲರೂ ಟಿವಿ ಅಥವಾ ಮೊಬೈಲ್ನಲ್ಲಿ ನೋಡಬಹುದು, ಅದರಲ್ಲಿ ಗೊತ್ತಾಗುತ್ತದೆ ಯಾವ ನಂಬರ್ಗೆ ಲಾಟ್ರಿ ಬಂದಿದೆ ಎಂದು. ರಾಧಮ್ಮ ಬಂದು ಮನೆಯಲ್ಲಿ ಸಂಧ್ಯಾ ಅವರಿಗೆಲ್ಲರಿಗೂ ಹೇಳುತ್ತಾರೆ, ಈ ಟಿಕೆಟ್ ಹತ್ತನೇ ತಾರೀಕಿಗೆ ಬರುತ್ತದೆಯಂತೆ. ಅವರು ನೋಡು ನೋಡುತ್ತಾ ಹತ್ತನೇ ತಾರೀಕು ಕೂಡ ಬಂದೇ ಬಿಡ್ತು. ಅವರೆಲ್ಲರೂ ತುಂಬ ಕಾತುರದಿಂದ ಕಾಯುತ್ತಿದ್ದರು, ಯಾರಿಗೆ ಟಿಕೆಟ್ ಬರುತ್ತದೆ ಎಂದು. ನಮ್ಮ ಅದೃಷ್ಟವನ್ನು ನಾವು ಪರೀಕ್ಷಿಸಿಕೊಳ್ಳೋಣ ಎಂದು ಅಂದುಕೊಂಡಿದ್ದರು. ಮನೆಯವರೆಲ್ಲ ಟಿವಿ ಮುಂದೆ ಕುಳಿತು ಆ ಟಿಕೆಟ್ಗಳ ನಂಬರನ್ನು ಚೆಕ್ ಮಾಡತೊಡಗಿದರು. ಅದರಲ್ಲಿ ಮೂರು ಜನ ಗೆದ್ದಿದ್ದರು. ಮೊದಲನೆಯ ಬಹುಮಾನ ಹತ್ತು ಕೋಟಿ ರೂಪಾಯಿ, ಎರಡನೆಯ ಬಹುಮಾನ ಐದು ಕೋಟಿ, ಮೂರನೆಯ ಬಹುಮಾನ ಒಂದು ಕೋಟಿ ರೂಪಾಯಿ. ಈಗ ಮೊದಲನೆಯದಾಗಿ ಮೂರನೇ ಬಹುಮಾನವನ್ನು ಘೋಷಿಸಿದರು. ಮನೆಯವರೆಲ್ಲ ಆ ನಂಬರ್ಗಳನ್ನು ಚೆಕ್ ಮಾಡಿದರು. ಆದರೆ ಈಗ ಅವರಿಗೆ ನಿರಾಸೆಯಾಗಿತ್ತು. ಮೂರನೆಯ ಬಹುಮಾನ ಅವರಿಗೆ ಬಂದಿರಲಿಲ್ಲ. ಅಷ್ಟರಲ್ಲಿಯೇ ಎರಡನೇ ಬಹುಮಾನವನ್ನು ಘೋಷಿಸಿದರು. ಅದರಲ್ಲಿ ಕೂಡ ಅವರಿಗೆ ನಿರಾಸೆ ಕಾದಿತ್ತು. ಎರಡನೆಯ ಬಹುಮಾನ ಕೂಡ ಅವರಿಗೆ ಬರಲಿಲ್ಲ. ಈಗ ಮನೆಯವರೆಲ್ಲ ಅಂದುಕೊಳ್ಳುತ್ತಾರೆ, ನಮಗೆ ಅಷ್ಟೊಂದು ಅದೃಷ್ಟವಿಲ್ಲ, ಯಾರೋ ತುಂಬ ಅದೃಷ್ಟವಂತರಿಗೆ ಮಾತ್ರ ಈ ರೀತಿಯಾದಂತಹ ಲಾಟರಿಗಳು ಬರುತ್ತವೆ, ನಮ್ಮಂಥವರಿಗೆ ಬರುವುದಿಲ್ಲ. ಆದರೆ ಎಲ್ಲರಿಗೂ ಮನಸ್ಸಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಆಸೆ, ಯಾವುದೋ ಒಂದು ದಿನ ನಮಗೆ ಕೂಡ ಲಾಟರಿ ಬರಬಹುದು ಎಂದು. ಅಷ್ಟರಲ್ಲೇ ಮೊದಲನೆಯ ಬಹುಮಾನದ ನಂಬರ್ ಹೇಳುತ್ತಿದ್ದರು. ಮನೆಯವರೆಲ್ಲ ಇದು ನಮಗೆ ಬರುವುದಿಲ್ಲ ಎಂದು ಅಂದುಕೊಳ್ಳುತ್ತಿದ್ದರು. ಆದರೂ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಆಸೆ. ಆದರೆ ಅಷ್ಟರಲ್ಲೇ ಅವರಿಗೆ ಆಶ್ಚರ್ಯವಾಯಿತು. ಅವರಿಗೆ ಈಗ ಗಾಬರಿ ಜೊತೆ ಭಯ ಕೂಡ ಆಗಿತ್ತು. ಅವರ ಪ್ರತಿಯೊಂದು ನಂಬರ್ಗಳು ಸೇಮ್ ಆಗಿದ್ದವು. ಅವರು ದೇವರನ್ನು ಪ್ರಾರ್ಥಿಸುತ್ತಿದ್ದರು, ಕೊನೆಯ ನಂಬರ್ಗಳು ಕೂಡ ಸೇಮ್ ಆಗಿದ್ದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು. ಅಷ್ಟರಲ್ಲಿಯೇ ಕೊನೆಯ ನಂಬರ್ ಕೂಡ ಬಂದೇ ಬಿಟ್ಟಿತು. ಆ ನಂಬರ್ಗಳು ಕೂಡ ಸೇಮ್ ಆಗಿದ್ದೆವು. ವಾವ್, ಲಾಟ್ರಿ ಟಿಕೆಟ್ ಇವರಿಗೆ ಬಂದಿತ್ತು. ಈಗ ಇವರಿಗೆ ಹತ್ತು ಕೋಟಿ ರೂಪಾಯಿ ಲಾಟರಿ ಬಂದಿತ್ತು. ಸಂತೋಷದಿಂದ ಅವರೆಲ್ಲರೂ ಕುಣಿದಾಡಿದರು ಮತ್ತು ಲಾಟ್ರಿಯ ದುಡ್ಡನ್ನು ಪಡೆಯಲು ಇವರೆಲ್ಲರೂ ಸೇರಿ ಆಫೀಸ್ಗೆ ಹೋಗಲು ನಿರ್ಧರಿಸಿದರು. ಇದು ತುಂಬ ದೊಡ್ಡ ಲಾಟರಿ ಆದ್ದರಿಂದ ಟಿವಿಯಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ಎಲ್ಲ ಚಾನೆಲ್ಗಳಲ್ಲಿಯೂ ಇದೇ ಸುದ್ದಿ ಪ್ರಸಾರವಾಗುತ್ತಿತ್ತು. ರಾಧಮ್ಮ ಎನ್ನುವ ಒಬ್ಬ ಮಹಿಳೆ ಹತ್ತು ಕೋಟಿ ರೂಪಾಯಿ ಲಕ್ಕಿ ಡ್ರಾ ಅಲ್ಲಿ ವಿಜೇತರಾಗಿದ್ದಾರೆ ಎನ್ನುವ ಸುದ್ದಿ ಎಲ್ಲ ಕಡೆ ಹರಿದಾಡುತ್ತಿತ್ತು. ಈ ವಿಡಿಯೋವನ್ನು ಫಾರಿನ್ನಲ್ಲಿ ಕುಳಿತಿದ್ದ ರಾಧಮ್ಮ ಅವರ ಮಗ ಕೂಡ ನೋಡುತ್ತಾನೆ. ಆಗ ಅವನಿಗೆ ಗೊತ್ತಾಗುತ್ತದೆ, ನನ್ನ ತಾಯಿ ಈಗ ಕೋಟ್ಯಾಧೀಶ್ವರಿ ಆಗಿದ್ದಾಳೆ ಎಂದು. ಆಗ ಅವನಿಗೆ ತಾಯಿಯ ಮೇಲೆ ಎಲ್ಲಿಲ್ಲದ ಪ್ರೀತಿ ಉಕ್ಕಿ ಬರುತ್ತದೆ. ಅವನು ತಾಯಿಗಾಗಿ ತಕ್ಷಣ ವಿದೇಶದಿಂದ ವಾಪಸ್ಸು ಬರುತ್ತಾನೆ. ಅವನು ಅದೇ ದೇವಸ್ಥಾನದ ಬಳಿ ಬಂದು ವಿಚಾರಿಸುತ್ತಾನೆ, ನನ್ನ ತಾಯಿ ಎಲ್ಲಿದ್ದಾಳೆ? ಆಗ ಅವನಿಗೆ ಗೊತ್ತಾಗುತ್ತದೆ, ಅನಾಥಲಾಗಿ ಬಿದ್ದಿದ್ದ ಅವಳ ತಾಯಿಯನ್ನು ಸಂಧ್ಯಾ ಕರೆದುಕೊಂಡು ಹೋಗಿದ್ದಾಳೆ ಎಂದು. ಆಗ ತಕ್ಷಣ ಅವನು ಸಂಧ್ಯಾ ಮನೆಗೆ ಹೋಗುತ್ತಾನೆ. ಆದರೆ ಆ ಮನೆಗೆ ಬೀಗ ಹಾಕಿತ್ತು. ಅಷ್ಟೊಂದು ದುಡ್ಡು ಬಂದ ನಂತರ ಯಾರಾದರೂ ಈ ಸಣ್ಣ ಮನೆಯಲ್ಲಿ ಯಾಕಿರುತ್ತಾರೆ? ಈಗ ಸಂಧ್ಯಾ ಮನೆಯನ್ನು ಬದಲಾಯಿಸಿ ಬೇರೆ ಮನೆಗೆ ಶಿಫ್ಟ್ ಆಗಿದ್ದರು. ಇದೇ ವಿಷಯವನ್ನು ರಾಧಮ್ಮ ಅವರ ಮಗನಿಗೆ ಪಕ್ಕದ ಮನೆಯವರು ತಿಳಿಸಿದರು. ಆಗ ಅವರ ಮಗ ಅಲ್ಲಿಗೆ ಹೋಗಿ ತಲುಪುತ್ತಾನೆ. ವಾಚ್ಮೆನ್ ಅವನನ್ನು ಮಧ್ಯದಲ್ಲಿಯೇ ನಿಲ್ಲಿಸುತ್ತಾರೆ. ನೀವು ಯಾರು? ನಿಮಗೆ ಯಾರು ಬೇಕು? ನಾನು ರಾಧಮ್ಮ ಅವರನ್ನು ನೋಡಬೇಕು, ನಾನು ಅವರ ಮಗ ಎಂದು ಮನೆಯೊಳಗೆ ಹೋಗಲು ಪ್ರಯತ್ನಿಸಿದ. ಆದರೆ ವಾಚ್ಮೆನ್ ಅವನನ್ನು ಅಲ್ಲೇ ನಿಲ್ಲಿಸುತ್ತಾರೆ. ಇಲ್ಲ ಇಲ್ಲ, ನೀವು ಇಲ್ಲೇ ವೆಯ್ಟ್ ಮಾಡಿ, ನಾನು ಮೇಡಮನ್ನು ವಿಚಾರಿಸಿ ಬರುತ್ತೇನೆ. ಆಗ ವಾಚ್ಮೆನ್ ಮನೆ ಒಳಗೆ ಫೋನ್ ಮಾಡುತ್ತಾರೆ. ಮೇಡಮ್, ಯಾರೋ ರಾಜು ಅಂತೆ, ನಿಮ್ಮ ಮಗ ಎಂದು ಹೇಳುತ್ತಿದ್ದಾರೆ, ವಿದೇಶದಿಂದ ಬೇರೆ ಬಂದಿದ್ದೇನೆ ಎಂದು ಹೇಳಿದ್ದಾರೆ. ಆಗ ರಾಧಮ್ಮ ಅವರು ಹೇಳುತ್ತಾರೆ, ನನಗೆ ಯಾವ ಮಗನೂ ಇಲ್ಲ, ನನ್ನ ಮಗ ಯಾವಾಗಲೋ ಸತ್ತು ಹೋಗಿದ್ದಾನೆ, ನೀನು ಯಾರನ್ನೂ ಮನೆ ಒಳಗೆ ಕಳಿಸಬೇಡ ಎಂದರು. ಆಕೆ ತುಂಬ ಕೋಪ ಮತ್ತು ಸಂಕಟವಾಗುತ್ತಿತ್ತು. ಆ ದಿನ ನನ್ನ ಮಗ ನನ್ನನ್ನು ದೇವಸ್ಥಾನದಲ್ಲಿ ಬಿಟ್ಟು ಹೊರಟು ಹೋಗಿದ್ದ. ನನ್ನ ಮನೆ ಮತ್ತು ಜಮೀನನ್ನು ಮಾರಾಟ ಮಾಡಿ ಆ ದುಡ್ಡನ್ನು ತೆಗೆದುಕೊಂಡು ಓಡಿ ಹೋಗಿದ್ದ. ನನ್ನನ್ನು ಬೀದಿಯಲ್ಲಿ ಬಿಟ್ಟು ತಾಯಿ ಇದ್ದಾಳ, ಸತ್ತು ಹೋಗಿದ್ದಾಳ ಎಂದು ಸಹ ನೋಡಲಿಲ್ಲ. ಇವನಿಗೆ ಏಕೆ ಈಗ ನನ್ನ ನೆನಪು ಬಂದಿತು ಎಂದು ಅವಳು ತುಂಬ ಯೋಚಿಸುತ್ತಿದ್ದಳು. ವಾಚ್ಮೆನ್ ಅವನನ್ನು ಮನೆ ಒಳಗೆ ಬಿಡಲಿಲ್ಲ. ಅವನು ಸ್ವಲ್ಪ ಸಮಯ ಅಲ್ಲೇ ಕಾಯುತ್ತಾ ಕುಳಿತಿದ್ದ. ವಾಚ್ಮೆನ್ ಸ್ವಲ್ಪ ಸೈಡಿಗೆ ಹೋದಾಗ ಅವನು ಕಳ್ಳತನವಾಗಿ ಮನೆಯೊಳಗೆ ಓಡಿ ಹೋಗುತ್ತಾನೆ. ಅವನು ಮನೆ ಒಳಗೆ ಹೋಗಿ ಅಮ್ಮ ಅಮ್ಮ ಎಲ್ಲಿದ್ದೀಯಾ ಎಂದು ಕೂಗುತ್ತಾನೆ.
ನಾನು ನಿನ್ನ ಮಗ ಅಮ್ಮ, ರಾಜು ಬಂದಿದ್ದೀನಿ. ಆಗ ರಾಧಮ್ಮ ಹೊರಗಡೆ ಬಂದು, ನೀನ್ಯಾಕೆ ಇಲ್ಲಿ ಬಂದಿದೀಯಾ? ನಿನ್ನ ತಾಯಿ ಬದುಕಿದ್ದಾಳ ಸತ್ತಿದ್ದಾಳ ಅಂತ ನೋಡ್ಲು ಬಂದ್ಯಾ? ಒಂದು ವೇಳೆ ಬದುಕಿದ್ದರೆ ಅವಳನ್ನು ಮತ್ತೆ ಬೀದಿಗೆ ಬಿಸಾಡಬೇಕು ಅಂದುಕೊಂಡಿದ್ದೀಯಾ? ರಾಜುವನ್ನು ನೋಡಿ ಕೋಪದಿಂದ ಕೇಳಿದರು. ನನ್ನನ್ನು ಕ್ಷಮಿಸು ಅಮ್ಮ, ನನ್ನ ತಪ್ಪನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಅದಕ್ಕೆ ನಿನ್ನನ್ನು ಹುಡುಕಿಕೊಂಡು ಇಷ್ಟು ದೂರ ಬಂದಿದ್ದೇನೆ. ನಿನ್ನನ್ನು ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ ಅಮ್ಮ. ನನ್ನ ನನ್ನ ತಪ್ಪುಗಳನ್ನು ಕ್ಷಮಿಸು ಅಮ್ಮ ಎಂದು ಆಕೆಯ ಕಾಲ ಮೇಲೆ ಬಿದ್ದು ಕೇಳುತ್ತಾನೆ. ಆ ಮಾತುಗಳಿಗೆ ಆಕೆಗೆ ಏನೂ ಅನ್ನಿಸಲಿಲ್ಲ. ಅಷ್ಟರಲ್ಲಿ ಆಕೆ ಸಂಧ್ಯಾಳನ್ನು ಕರೆಯುತ್ತಾಳೆ. ಸಂಧ್ಯಾ, ಯಾರೋ ನಮ್ಮ ಮನೆಯೊಳಗೆ ಬಂದಿದ್ದಾನೆ, ಇವನನ್ನು ಹೊರಹಾಕಿ ಎಂದು ಹೇಳಿದಳು. ಆ ಮಾತುಗಳಿಗೆ ಸಂಧ್ಯಾ ಮನೆ ಒಳಗಿಂದ ಹೊರಬಂದಳು. ಏನಾಯಿತು ಅಮ್ಮ? ಆಗ ರಾಜು ಹೇಳುತ್ತಾನೆ, ಅಮ್ಮ, ಈ ಒಂದು ಸಾರಿ ನನ್ನನ್ನು ಕ್ಷಮಿಸು, ಮತ್ತೆ ಯಾವತ್ತೂ ಆ ರೀತಿ ನಾನು ಮಾಡುವುದಿಲ್ಲ. ನನ್ನ ತಪ್ಪನ್ನು ನಾನು ತಿಳಿದುಕೊಂಡಿದ್ದೇನೆ. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಅಮ್ಮ, ಸ್ವಂತ ಮಗನ ಮೇಲೆ ಯಾರಾದರೂ ಇಷ್ಟು ದ್ವೇಷ ತೋರಿಸುತ್ತಾರೆಯೇ? ಓಹೋ, ನೀನೇನಾ ಆ ಮಗ? ತಾಯಿಯ ಮನೆ ಮತ್ತು ಜಮೀನನ್ನು ಮಾರಾಟ ಮಾಡಿ ಆ ದುಡ್ಡು ಸಮೇತ ಓಡಿ ಹೋದವನು, ತಾಯಿಯನ್ನು ಸಾಯಲಿ ಎಂದು ಬೀದಿಯಲ್ಲಿ ಬಿಟ್ಟು ಹೋದವನು. ನಿನಗೆ ಇಷ್ಟು ದಿನಗಳ ನಂತರ ನಿನ್ನ ತಾಯಿ ನೆನಪಿಗೆ ಬಂದಳ ಎಂದು ಸಂಧ್ಯಾ ಕೋಪದಿಂದ ಕೇಳಿದಳು. ಸಾರಿ, ನನ್ನ ತಪ್ಪನ್ನು ನಾನು ತಿಳಿದುಕೊಂಡಿದ್ದೇನೆ. ನನ್ನ ತಪ್ಪು ಏನೆಂದು ಈಗ ನನಗೆ ಅರ್ಥವಾಗಿದೆ. ಅಮ್ಮನ ಪ್ರೀತಿ ಮತ್ತು ಆಶೀರ್ವಾದ ಎಷ್ಟು ಮುಖ್ಯ ಎಂದು ನನಗೆ ಈಗ ತಿಳಿಯಿತು. ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ನನಗೆ ಅರ್ಥವಾಯಿತು. ಅದಕ್ಕೆ ಈಗ ನನ್ನ ತಾಯಿಯನ್ನು ನನ್ನೊಟ್ಟಿಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಮಕ್ಕಳು ಎಷ್ಟೇ ತಪ್ಪು ಮಾಡಿದರೂ ತಾಯಿ ಎನ್ನುವವಳು ಕ್ಷಮಿಸುತ್ತಾಳೆ. ನೀನು ನನ್ನನ್ನು ಎಷ್ಟೊಂದು ಪ್ರೀತಿಯಿಂದ ಸಾಕಿ ಬೆಳೆಸಿದ್ದೆ. ಆ ಪ್ರೀತಿಯೆಲ್ಲ ಈಗ ಏನಾಯ್ತಮ್ಮ? ನನ್ನ ಒಂದು ತಪ್ಪನ್ನು ನೀನು ಕ್ಷಮಿಸುವುದಿಲ್ಲವೇ ಎಂದು ದೀನವಾಗಿ ಕೇಳಿಕೊಳ್ಳುತ್ತಿದ್ದ. ಆ ತಾಯಿಯ ಮನಸ್ಸು ಬೆಣ್ಣೆಯಂತೆ ಕರಗಿ ಹೋಯಿತು. ಅಯ್ಯೋ, ನನ್ನ ಮಗ, ಅವನ ತಪ್ಪನ್ನು ಅವನು ತಿಳಿದುಕೊಂಡಿದ್ದಾನೆ ಎಂದು ಆ ತಾಯಿ ಅವನ ಹಿಂದೆ ಹೋಗಲು ಒಪ್ಪಿಕೊಂಡರು. ಆದರೆ ಮನೆಯವರಿಗೆ ಯಾರಿಗೂ ಇದು ಇಷ್ಟವಿರಲಿಲ್ಲ. ಆ ದಿನ ಪರಿಸ್ಥಿತಿಯಲ್ಲಿ ಆಕೆಗೆ ಸಹಾಯ ಮಾಡಿದ ಸಂಧ್ಯಾಳನ್ನು ಬಿಟ್ಟು ಹೋಗುವುದು ಅವಳಿಗೆ ಸರಿ ಅನ್ನಿಸಲಿಲ್ಲ. ಇವರೆಲ್ಲರನ್ನು ಬಿಟ್ಟು ನಾನು ಇರಲು ಸಾಧ್ಯವಿಲ್ಲ ಎಂದು ಆಕೆ ಅಂದುಕೊಂಡಳು. ಆಗ ಮಗನಿಗೆ ಹೇಳುತ್ತಾಳೆ, ಮಗನೇ, ನಾನು ನಿನ್ನೊಟ್ಟಿಗೆ ವಿದೇಶಕ್ಕೆ ಬರಲು ಸಾಧ್ಯವಿಲ್ಲ. ಯಾಕೆಂದರೆ ಇವರು ನನಗೆ ಇನ್ನೊಂದು ಜನ್ಮ ಕೊಟ್ಟವರು. ನಾನು ಇವರ ಬಳಿಯೇ ಇರಲು ಇಷ್ಟಪಡುತ್ತೇನೆ. ಆಗ ಮಗ, ಸರಿ ಅಮ್ಮ, ಆಯಿತು, ನಿನ್ನಿಷ್ಟ, ನಿನಗೆ ಹೇಗೆ ಸರಿ ಅನ್ನಿಸುತ್ತದೆಯೋ ಹಾಗೆ ಮಾಡು. ನಾನು ಆಗಾಗ ಬಂದು ನಿನ್ನನ್ನು ನೋಡಿಕೊಂಡು ಹೋಗುತ್ತೇನೆ. ಅಮ್ಮ, ನನಗೆ ತುಂಬ ಹಸಿವಾಗುತ್ತಿದೆ, ನನಗೇನಾದರೂ ಸ್ವಲ್ಪ ಊಟ ತಿನ್ನಿಸುತ್ತೀಯಾ?
ಈ ಮಾತುಗಳಿಗೆ ಆ ತಾಯಿಯ ಕರುಳು ಕಿವಿಚಿದಂತಾಯಿತು. ಹಾಗೆ ಅವನು ಮಾಡಿದ ಎಲ್ಲ ದ್ರೋಹ ಮೋಸವನ್ನು ಮರೆತು ಅವನಿಗೆ ಬೇಗ ಬೇಗ ಊಟವನ್ನು ಹಾಕಿದಳು. ತಾಯಿ ಮಕ್ಕಳ ಮಧ್ಯದಲ್ಲಿ ನಾವ್ಯಾಕೆ ಎಂದು ಸಂಧ್ಯಾ ಮತ್ತು ಅವಳ ಕುಟುಂಬ ಒಳಗಡೆ ಹೋದರು. ಅಲ್ಲಿ ಯಾರೂ ಇಲ್ಲ ಎಂದು ತಿಳಿದುಕೊಂಡ ರಾಜು ಅವರ ತಾಯಿಗೆ ಹೇಳುತ್ತಾನೆ, ಅಮ್ಮ, ನನಗೆ ಬಿಸ್ನೆಸ್ಸಲ್ಲಿ ತುಂಬ ನಷ್ಟ ಆಗಿದೆ. ನನ್ನ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ನಾನು ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀನಿ. ನಿನಗೆ ದೊಡ್ಡ ಮೊತ್ತದ ಲಾಟ್ರಿ ಬಂದಿದೆ ಅಲ್ವಾ? ಅದೇ ನನಗೆ ಗೊತ್ತಾಯಿತು. ನೀನು ಆ ದುಡ್ಡನ್ನು ನನಗೆ ಕೊಟ್ಟರೆ ನಾನು ನನ್ನ ಸಾಲವನ್ನೆಲ್ಲ ತೀರಿಸಿ ಹೊಸ ಬಿಸ್ನೆಸ್ ಶುರು ಮಾಡಿಕೊಳ್ಳುತ್ತೇನೆ. ನಿನಗೆ ಯಾವಾಗ ಬೇಕೋ ಆವಾಗ ದುಡ್ಡನ್ನು ನಿನಗೆ ವಾಪಸ್ ಕೊಡುತ್ತೇನೆ. ಈಗ ರಾಧಮ್ಮನಿಗೆ ಮಗ ಏತಕ್ಕೆ ಬಂದಿದ್ದಾನೆ ಮತ್ತು ಅವನ ಉದ್ದೇಶ ಏನೆಂದು ಪೂರ್ತಿಯಾಗಿ ಅರ್ಥವಾಗಿತ್ತು. ನನ್ನ ಮಗ, ನನ್ನ ಬಳಿ ಯಾವ ದುಡ್ಡು ಇಲ್ಲ. ಬಂದ ಲಾಟರಿ ಮೊತ್ತದಲ್ಲಿ ಸ್ವಲ್ಪವನ್ನು ನಾವು ಬಡವರಿಗೆ ದಾನ ಮಾಡಿದ್ದೇವೆ. ಇನ್ನು ಸ್ವಲ್ಪ ದುಡ್ಡನ್ನು ನಾನು ಈ ಮನೆ ಕೊಂಡುಕೊಂಡಿದ್ದೇನೆ. ಮಿಕ್ಕಿರುವ ದುಡ್ಡು ನಮ್ಮ ಹೆಸರಿನಲ್ಲಿ ಫಿಕ್ಸೆಡ್ ಮಾಡಿದ್ದೇವೆ, ಸಂಧ್ಯಾ ಮತ್ತು ಪ್ರಿಯಾಳ ಮದುವೆಗಾಗಿ ಮತ್ತು ಅವರ ಓದಿನ ಖರ್ಚಿಗಾಗಿ. ಈಗ ನನ್ನ ಬಳಿ ಒಂದು ರೂಪಾಯಿ ಕೂಡ ಇಲ್ಲ. ಅಮ್ಮ, ಆ ದುಡ್ಡು ನಿನ್ನದು, ಇವ್ರದಲ್ಲ. ನೀನು ಇವರಿಗಾಗಿ ಯಾಕೆ ಕೊಡುತ್ತಿರುವೆ? ಅವರಿಗಾಗಿ ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡ. ಮೊದಲು ನಿನ್ನ ಎಲ್ಲ ದುಡ್ಡನ್ನು ನೀನು ಅವರಿಂದ ವಾಪಸ್ ತಗೋ. ಅಮ್ಮ, ಆ ಎಲ್ಲ ದುಡ್ಡು ನಿನ್ನದು, ನಿನ್ನ ಅದೃಷ್ಟದಿಂದ ನಿನಗೆ ಸಿಕ್ಕಿದೆ, ಯಾರ ದಯೆಯಿಂದ ನಿನಗೆ ಸಿಕ್ಕಿಲ್ಲ. ನೀನು ಮೊದಲು ಅದನ್ನು ಅರ್ಥ ಮಾಡಿಕೋ. ನಿಮ್ಮ ಅದೃಷ್ಟ ನಮ್ಮ ಮಕ್ಕಳಿಗೆ ಮಾತ್ರ ಸ್ವಂತ. ಆದ್ದರಿಂದ ನಿನ್ನ ಅದೃಷ್ಟದಿಂದ ಬಂದಂತಹ ಇದೆಲ್ಲವೂ ನಿನ್ನ ಮಗನಿಗೆ ಮಾತ್ರ ಸ್ವಂತ. ನೀನು ಲಾಟ್ರಿ ಕೊಂಡುಕೊಂಡಿದ್ದಕ್ಕೆ ನಿನಗೆ ಬಂದಂತಹ ದುಡ್ಡು ಅದು. ಈ ದುಡ್ಡಿನಲ್ಲಿ ಇವರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ಮಗನ ಮಾತನ್ನು ಕೇಳಿ ಆ ತಾಯಿಗೆ ತುಂಬ ಆಶ್ಚರ್ಯವಾಯಿತು. ಈ ದುಡ್ಡು ನನ್ನದಲ್ಲ ಮಗನೇ, ಈ ದುಡ್ಡು ಸಂಧ್ಯಾವಳದು. ಅವರು ನನಗೆ ಕೊಟ್ಟಿರುವ ದುಡ್ಡಿನಲ್ಲೇ ನಾನು ಲಾಟ್ರಿಯನ್ನು ಕೊಂಡುಕೊಂಡಿದ್ದು. ನಾನು ರೋಡ್ನಲ್ಲಿ ಸಾಯುವ ಪರಿಸ್ಥಿತಿಯಲ್ಲಿ ಬಿದ್ದಿದ್ದರೆ ನನಗೆ ಸಹಾಯ ಮಾಡಿದವರು ಇವರು. ನನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಆ ಹೆಣ್ಣು ಮಗಳು ನನ್ನನ್ನು ಕಾಪಾಡಿದಳು. ಅವಳು ನನಗೆ ಎಷ್ಟೋ ಮುಖ್ಯವೋ ಆ ದುಡ್ಡು ನನ್ನ ಬಳಿ ಇಲ್ಲ. ಆ ಪೂರ್ತಿ ದುಡ್ಡನ್ನು ನಾನು ಸಂಧ್ಯಾಳಿಗೆ ಕೊಟ್ಟು ಬಿಟ್ಟಿದ್ದೇನೆ. ಆ ದುಡ್ಡನ್ನು ಇಟ್ಟುಕೊಂಡು ನಾನು ಮಾಡುವುದಾದರೂ ಏನು? ಅವರ ದುಡ್ಡಿನಿಂದ ಕೊಂಡುಕೊಂಡ ಲಾಟ್ರಿ, ಅದನ್ನು ಅವರಿಗೆ ವಾಪಸ್ ಮಾಡಿದ್ದೇನೆ. ಈಗ ನನ್ನ ಬಳಿ ಒಂದು ರೂಪಾಯಿ ಕೂಡ ಇಲ್ಲ ಎಂದು ಹೇಳಿದಳು ರಾಧಮ್ಮ. ಈಗ ರವಿಗೆ ಎಲ್ಲಿಲ್ಲದ ಕೋಪ ಬಂದು ಬಿಟ್ಟಿತು. ಅಷ್ಟೊಂದು ದುಡ್ಡನ್ನು ತೆಗೆದುಕೊಂಡು ಕಂಡವರ ಕೈಗೆ ಹೇಗೆ ಕೊಡುತ್ತೀಯಾ? ಕೊಡುವ ಮುಂಚೆ ಒಂದು ಸಾರಿ ನಿನಗೆ ನನ್ನ ಯೋಚನೆ ಬರಲಿಲ್ಲವಾ? ನಿನ್ನ ಸ್ವಂತ ಮಕ್ಕಳಿದ್ದಾರೆ ಎಂದು, ನಿನ್ನ ಮಗ ಇದ್ದಾನೆ ಎಂದು ಅಂದುಕೊಂಡಿದ್ದೀಯಾ ಅಥವಾ ಸತ್ತು ಹೋಗಿದ್ದಾನೆ ಅಂದುಕೊಂಡಿದ್ದೀಯಾ ಎಂದು ಅವನು ಜೋರಾಗಿ ಕೂಗಾಡತೊಡಗಿದ. ಅವನ ಕೂಗಾಟಕ್ಕೆ ಮನೆಯವರೆಲ್ಲ ಹೊರಗೆ ಓಡಿ ಬಂದರು. ಆಗ ಆ ತಾಯಿ ಹೇಳಿದಳು, ಮಗನೇ, ನಿನಗೆ ನಾನು ಮುಖ್ಯವಾ ಅಥವಾ ದುಡ್ಡು ಮುಖ್ಯವಾ?
ನೀನು ಬದಲಾಗಿದ್ದೀನಿ ಎಂದು ಹೇಳಿದೆ ಅಲ್ವಾ? ನನಗೆ ನೀನು ಬೇಕಾಗಿಲ್ಲ, ನಿನ್ನ ಅವಶ್ಯಕತೆ ಕೂಡ ನನಗಿಲ್ಲ. ಆದ್ದರಿಂದಲೇ ಆ ದಿನ ದೇವಸ್ಥಾನದಲ್ಲಿ ಬಿಟ್ಟು ಬಿಟ್ಟು ಹೋಗಿದ್ದು. ಈ ದಿನ ನಾನು ಕರೆದುಕೊಂಡು ನಿನ್ನನ್ನು ಯಾವತ್ತಿಗೂ ಹೋಗುವುದಿಲ್ಲ. ನಿನ್ನ ಬಳಿ ಇರುವಂತಹ ಹತ್ತು ಕೋಟಿ ರೂಪಾಯಿಯನ್ನು ತೆಗೆದುಕೊಂಡು ಹೋಗಲು ಮಾತ್ರ ನಾನಿಲ್ಲಿ ಬಂದಿದ್ದೀನಿ. ನೀನು ಮರ್ಯಾದೆಯಾಗಿ ಆ ದುಡ್ಡನ್ನು ನನಗೆ ಕೊಡು, ಇಲ್ಲದಿದ್ದರೆ ನೋಡು ನಾನು ಏನು ಮಾಡುತ್ತೇನೆ ಎಂದು ಅವನು ಒಂದು ಚಾಕುವನ್ನು ತೆಗೆದು, ದುಡ್ಡು ಕೊಡದಿದ್ದರೆ ನಿಮ್ಮನ್ನು ಇಲ್ಲೇ ಸಾಯಿಸಿ ಬಿಡುತ್ತೇನೆ ಎಂದನು. ನಾನು ಸತ್ರು ಪರವಾಗಿಲ್ಲ, ನನ್ನ ಒಂದು ರೂಪಾಯಿ ಸಹ ನಿನಗೆ ಸಿಗುವುದಿಲ್ಲ ಎಂದಳು. ಇದೆಲ್ಲ ನೋಡಿದ ಸಂಧ್ಯಾ ಮತ್ತು ಮನೆಯವರು ಬೇಗ ಒಳಹೋಗಿ ಪೊಲೀಸರಿಗೆ ಫೋನ್ ಮಾಡುತ್ತಾರೆ. ರುಕ್ಮಿಣಿ ಅವರು ಹೇಳುತ್ತಾರೆ, ನೀನು ಎಷ್ಟು ಕೆಟ್ಟ ಮಗ, ತಾಯಿಯನ್ನು ಸೋಯಿ ಸಾಯಿಸಲು ಪ್ರಯತ್ನ ಪಡುತ್ತೀಯಾ? ಅಷ್ಟರಲ್ಲಿ ಅವನು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಲು ಶುರು ಮಾಡುತ್ತಾನೆ. ನಿನಗೆ ಇವಳೆಂದರೆ ತಾನೇ ತುಂಬ ಪ್ರೀತಿ, ನೀನು ಮರ್ಯಾದೆಯಾಗಿ ದುಡ್ಡು ಕೊಡಲಿಲ್ಲ ಎಂದರೆ ನಾನು ಈ ಹುಡುಗಿಯನ್ನು ಸಾಯಿಸಿ ಬಿಡುತ್ತೇನೆ. ಅಷ್ಟರಲ್ಲೇ ಸಂಧ್ಯಾಳ ಬಾವಿ ಗಂಡ ಅಲ್ಲಿಗೆ ಬರುತ್ತಾನೆ ಮದುವೆಯ ಕಾರ್ಡುಗಳನ್ನು ತೋರಿಸಲು. ಅವನು ಅಲ್ಲಿನ ಪರಿಸ್ಥಿತಿ ನೋಡಿ ರಾಜುಗೆ ಚೆನ್ನಾಗಿ ನಾಲ್ಕು ಬಿಡುತ್ತಾನೆ. ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ನಮಗೆ ಮನುಷ್ಯರು ಮನುಷ್ಯತ್ವ ಮುಖ್ಯ ಎಂದು ಅವನು ಹೇಳುತ್ತಾನೆ. ಅಷ್ಟರಲ್ಲೇ ಪೊಲೀಸರು ಬಂದು ರಾಜುವನ್ನು ಅರೆಸ್ಟ್ ಮಾಡಿ ಜೈಲಿಗಟ್ಟುತ್ತಾರೆ. ಈಗ ಮನೆಯವರೆಲ್ಲ ನಿಟ್ಟುಸಿರು ಬಿಟ್ಟರು. ಒಂದು ವಾರದಲ್ಲಿ ಸಂಧ್ಯಾಳ ಮದುವೆ ತುಂಬ ಗ್ರ್ಯಾಂಡ್ ಆಗಿ ನೆರವೇರಿತು. ಅವರು ಬರೀ ಹೆಂಗಸರೇ ಆದ್ದರಿಂದ ಸಂಧ್ಯಾಳ ಗಂಡನನ್ನು ಮನೆಯಲ್ಲಿಯೇ ಇರಿಸಿಕೊಂಡರು. ನವೀನ್ ಕೂಡ ತುಂಬ ಒಳ್ಳೆಯವರು. ಈಗ ಎಲ್ಲರೂ ಸೇರಿ ಮನೆಯಲ್ಲಿ ತುಂಬ ಸಂತೋಷವಾಗಿರತೊಡಗಿದರು, ಒಂದೇ ಕುಟುಂಬದ ರೀತಿಯಲ್ಲಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.